ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಯಕ್ಷಗಾನ ಕಲಾರಂಗದ ಈ ಕಚೇರಿಯಲ್ಲಿದ್ದೇನೆ. ಸೊ ಇವರ ಅಂಗಸಂಸ್ಥೆಯಾಗಿರುವಂತಹ ವಿದ್ಯಾಪೋಷಕ್ 20ನೇ ವರ್ಷವನ್ನು ಪೂರೈಸ್ತಾ ಇದೆ. ಸೊ 20ನೇ ವರ್ಷದ ಸಂದರ್ಭದಲ್ಲಿ 1 ಕೋಟಿ ಸ್ಕಾಲರ್ಶಿಪ್ಪನ್ನು ಮಕ್ಕಳಿಗೆ ಕೊಡ್ತಾ ಇರುವಂಥದ್ದು. ಕೇವಲ ಯಕ್ಷಗಾನಕ್ಕೆ ಸೀಮಿತ ಆಗದೆ ಸೊ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಒಂದು ಕೆಲಸ ಮಾಡಿರೋದು. ಸೊ ಈ ಸಲ 20ನೇ ವರ್ಷದ ವಿದ್ಯಾಪೋಷಕ್ ನಿಧಿಯನ್ನು ನೀವು ಕೊಡ್ತಾ ಇರುವಂಥ ಸರ್, ಇದು ಹೇಗೆ ಬೆಳೀತು ಸರ್? ಸೊ ಎಷ್ಟು ಅಮೌಂಟಿಂದ ಶುರು ಮಾಡಿದ್ದೀರೋ ಗೊತ್ತಿಲ್ಲ, ಆದರೆ ಈಗ 1 ಕೋಟಿಯವರೆಗಿನ ಒಂದು ಮೊತ್ತ. ಜೊತೆಗೆ ಇಲ್ಲಿ ಒಂದು ನಾವು ಗಮನಿಸಿದ ಹಾಗೆ ತಕೊಂಡು ಖುಷಿ ಪಡುವವರು ತುಂಬಾ ಜನ ಇರ್ತಾರೆ, ಆದರೆ ಇಲ್ಲಿ ನಿಮ್ಮ ಈ ಸಂಸ್ಥೆಯನ್ನು ನೋಡಿದಾಗ ಕೊಟ್ಟು ಖುಷಿ ಪಡುವಂಥದ್ದು, ಜೊತೆಗೆ ಕೇವಲ ಕೊಟ್ಟೆ ಅಂತ ಮಾತ್ರ ಅಲ್ಲ, ಅವರು ಸ್ವಯಂ ಸೇವಕರಾಗಿ ದುಡಿಯುವಂತಹ ಒಂದು ರೀತಿ ಇದೆಯಲ್ಲ ಸರ್, ಈ ನಮ್ಮ ಯಕ್ಷಗಾನ ಕಲಾರಂಗದ ಆ ಒಂದು ಸದಸ್ಯರಲ್ಲಿ ನಾವೊಂದು ಮಾದರಿಯಾಗಿ ಕಾಣ್ತೇವೆ ಸರ್. ಇದೆಲ್ಲ ಸಾಧ್ಯವಾದದ್ದು ಹೇಗೆ ಸರ್?
ಒಂದು ಸಂಕಲ್ಪ ಶುದ್ಧ ಮನೋಭಾವದಿಂದ ಒಂದು ಸಂಸ್ಥೆಯ ಎಲ್ಲ ಸದಸ್ಯರು ಒಮ್ಮತದಿಂದ, ಪ್ರೀತಿಯಿಂದ ಮತ್ತು ತಮ್ಮ ಖುಷಿಗಾಗಿ ದುಡಿದ್ರೆ ಆ ಸಂಸ್ಥೆ ಖಂಡಿತವಾಗಿ ಯಶಸ್ವಿಯನ್ನು ಕಾಣುತ್ತದೆ ಎಂಬುದಕ್ಕೆ ಯಕ್ಷಗಾನ ಕಲಾರಂಗವೇ ಒಂದು ಮಾದರಿ. ನಮ್ಮ ಸಂಸ್ಥೆ ಸುಮಾರು 40 ಜನ ಸಕ್ರಿಯ ಕಾರ್ಯಕರ್ತರಿಂದ ಒಳಗೊಂಡಿದ್ದು, ಪ್ರತಿ ವಿದ್ಯಾಪೋಷಕ ನಮಗೆ ಒಂದು ದೊಡ್ಡ ಒಂದು ಸವಾಲು. ಯಾಕಂದರೆ SLCಯಲ್ಲಿ 80% ಮಾರ್ಕ್ ಬಂದ ಕನ್ನಡ ಮಾಧ್ಯಮದ ಮಕ್ಕಳು ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕಿದ ಅಷ್ಟೂ ಮನೆಗಳಿಗೆ ಈ ವರ್ಷ ಒಂದು 750ಕ್ಕೂ ಮೇಲೆ ಅರ್ಜಿ ಬಂದಿದೆ. ಅಷ್ಟೂ ಮನೆಗಳಿಗೆ ನಮ್ಮ ಕಾರ್ಯಕರ್ತರು ಭೇಟಿ ನೀಡಿ ಆ ಮಕ್ಕಳು ಬಡವರ ಹೌದಾ ಅಲ್ವಾ ಅಂತ ಚೆಕ್ ಮಾಡಿ ನೋಟ್ ಮಾಡಿ ಬರೆದು ರಿಪೋರ್ಟ್ ಕೊಡ್ತಾರೆ.
ಓ, ನೀವೀಗ ಅರ್ಜಿ ನೋಡಿ ಇಲ್ಲಿ ಏನು ಎಸ್ ಆರ್ ನೋ ಮಾಡಲ್ಲ, ಅಷ್ಟೂ ಮನೆಗಳಿಗೂ ಹೋಗೇ ಬರ್ತೀರಿ.
ಇಲ್ಲ, ಅಷ್ಟು ಮನೆಗೆ ಭೇಟಿ ನೀಡಿ ನಮಗೆ ಯಾವುದೇ VA certificate ಆಗಲಿ BPL card ಯಾವುದೂ ಅಗತ್ಯ ಇಲ್ಲ.
ಹಾ
ಅಲ್ಲಿಯ ಪರಿಸ್ಥಿತಿಯನ್ನು ಗಮನಿಸಿ ನಮ್ಮ ಕಾರ್ಯಕರ್ತರು ರಿಪೋರ್ಟ್ ಬರೀತಾರೆ. ಪರಿಸರದವರದ್ದು ಮಾಹಿತಿ ಪಡೀತಾರೆ, ಇವರು ಬಡವರ ಅಥವಾ ಇವರಿಗೆ ಬೇರೆ ಏನಾದರೂ ಇನ್ಕಮ್ ಉಂಟಾ, ಎಲ್ಲ ಡಿಟೇಲ್ಡ್ ಮಾಹಿತಿ ಬಂದ ನಂತರ ಅದನ್ನು ಪುನಃ ರೀಫಿಲ್ಟರ್ ಮಾಡಿ 250ರಿಂದ 270 ಮಕ್ಕಳನ್ನು ಒಳಗೆ ತಗೊಳ್ತೇವೆ.
ಹಾ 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 ಹಾ
ಇದು ಫಸ್ಟ್ PUCಯಲ್ಲಿ ಎಂಟ್ರ್ ಆದರೆ ಅವ್ರು ಮತ್ತೆ ಕಲಿಯುವ ತನಕ ಎಷ್ಟು ಮಕ್ಕಳು ಎಷ್ಟು ಕಲಿತಾರೆ ಅಲ್ಲಿಯವರೆಗೆ ನಾವು ಅವರಿಗೆ ಕಲಿಸಲು ನಾವು ಅವರಿಗೆ ಆರ್ಥಿಕ ನೆರವನ್ನು ನೀಡ್ತೇವೆ. ಅದರೊಟ್ಟಿಗೆ ಶಿಬಿರ ಮಾಡ್ತೇವೆ, ಅವರ ಕ್ಯಾರಿಯರ್ ಗೈಡೆನ್ಸ್ ಮಾಡ್ತೇವೆ, ಎಂಪ್ಲಾಯ್ಮೆಂಟ್ ರೆಡಿನೆಸ್ ಕ್ಯಾಂಪ್ ಅಂತ ಮಾಡ್ತೇವೆ. ಇದೆಲ್ಲ ಮಾಡಿ ಮಕ್ಕಳ ಉದ್ಧಾರಕ್ಕಾಗಿ ನಮ್ಮ ಸಂಸ್ಥೆ ದುಡಿತಾ ಉಂಟು.
ಇವರು ನಮ್ಮ ಅಧ್ಯಕ್ಷರು ಎಂ ಗಂಗಾಧರ ರಾಯರು. ಅಧ್ಯಕ್ಷ ಹೇಗಿರಬೇಕೆಂಬುದು ಅವರು ಅಧ್ಯಕ್ಷರು ಎತ್ತರದ ಸ್ಥಾನ ಹೌದು, ಅತ್ಯಂತ ಕೆಳಗಿನ ಕೆಲಸವನ್ನು ಮಾಡುವಂಥ ವ್ಯಕ್ತಿ. ಸೊ ಅವರು ನಮಗೊಂದು ರೀತಿ ಆದರ್ಶ. ಅವರು ಕಾರ್ಯಕರ್ತನ ಹೊರದು ಬಹುದೊಡ್ಡ ದಾನಿಯೂ ಹೌದು. ನಾವು 45 ಮನೆ ಕಟ್ಟಿಸಿದ್ದೇವೆ, 4 ಮನೆ ಅವರೇ ಪ್ರಾಯೋಜಕರು. ಅಷ್ಟೂ ಮನೆ 54 ಮನೆ ಕಟ್ಟಿಸಿದ್ದೇವೆ. ಅಷ್ಟೂ ಮನೆಯ ನಿರ್ಮಾಣ ಮಾಡುವಲ್ಲಿ ಒಂದು ಮನೆ ನಿರ್ಮಾಣ ಮಾಡುವಾಗ ಒಂದು 20-25 ಸಲ ಹೋಗಿ ಬರಬೇಕು. ಅವರು ಸ್ವಂತ ವಾಹನದಲ್ಲಿ ಹೋಗಿ ಅದನ್ನು ಮಿತ ವ್ಯಯದಲ್ಲಿ ಸುದೃಢವಾದ ಮನೆ ಕಟ್ಟುವಲ್ಲಿ ಅವರ ಕಾಣಿಕೆ ಬಹಳ ದೊಡ್ಡದು. ಮತ್ತು ಮನೆ ಭೇಟಿ ಸುಮಾರು ಪ್ರತಿ ವರ್ಷ ಒಂದು 100 ಮನೆಗಳನ್ನು ಅದು ದೂರದ ಊರಿಗೆ ಹೋಗಿ ಮನೆ ಭೇಟಿ ಮಾಡಿ ಅದರಲ್ಲಿ ಖುಷಿ ಪಡುವಂಥವರು.
ಅವರ ಕಾಣಿಕೆ ಬಹಳ ದೊಡ್ಡದು ಈ ಸಂಸ್ಥೆ ಬೆಳೆಯುವಲ್ಲಿ. ಇವರು ನಾರಾಯಣ ಹೆಗಡೆ ಅವರು, ಮಿಲಾಗ್ರಿಸ್ ಕಾಲೇಜಿನ ನಿವೃತ್ತ ಉಪನ್ಯಾಸಕರು. ಪ್ರತಿ ದಿವಸ ಕಲಾರಂಗಕ್ಕೆ ಕೆಲವೊಮ್ಮೆ ಬೆಳಿಗ್ಗೆ ಬೇರೆ, ಮಧ್ಯಾಹ್ನ ಎರಡೂ ಹೊತ್ತು, ಸಂಜೆ ಎರಡೂ ಹೊತ್ತು ಬಂದು ಕೆಲಸದಲ್ಲೇ ಖುಷಿ ಪಡುವವರು. ಮತ್ತು ದಾನಿಯೂ ಹೌದು. ನಾರಾಯಣ ಹೆಗಡೆಯವರು ಅವರ ಮಿತಿಯನ್ನು ಮೀರಿ ದೊಡ್ಡ ದಾನವನ್ನು ಮಾಡ್ತಾರೆ, ಹಣ ಕೊಡ್ತಾರೆ, ಸಮಯ ಕೊಡ್ತಾರೆ, ಅನುಭವ ಕೊಡ್ತಾರೆ. ಇದು ಈ ಸಂಸ್ಥೆಯ ಗ್ರೇಟ್ನೆಸ್. ಮತ್ತು ಒಳ್ಳೆಯ ಲೇಖಕರು ಮತ್ತು ಒಳ್ಳೆಯ ತಾಳಮದ್ದಲ ಅರ್ಥಧಾರಿ ಅವರು. ಅವರು ನಮಗೆ ಆ ವಿಭಾಗದಲ್ಲಿ ದೊಡ್ಡ ಕೊಡುಗೆ ಇದೆ ಅವರದ್ದು. ಇಲ್ಲಿ ಗಣೇಶ್ ಎಲ್ಲೂರು ಅವರು ನಿವೃತ್ತ ಉಪನ್ಯಾಸಕರು, ನಿರ್ದೇಶಕ, ರಂಗ ನಿರ್ದೇಶಕರು, ನಟರು. ವಿದ್ಯಾಪೋಷಕಿನ ದೊಡ್ಡ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅಶೋಕ್ ಎಂ ನಿಟ್ಟೂರು ಶಾಲೆಯಲ್ಲಿ PT sir ಅವರು. ವಿದ್ಯಾಪೋಷಕಿನ ಬಗ್ಗೆ ತುಂಬ ಗೊತ್ತಿರುವವರು ಅವರು. ಎಲ್ಲ ಮಕ್ಕಳ ಹೆಸರು, ವಿಳಾಸ, ಕೆಲವೊಮ್ಮೆ ID number ಕೂಡ ಗೊತ್ತಿದೆ. ಅದರ ಕೆಲಸವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ನಾಡಿನ ನಿರ್ವಹಣೆಯಲ್ಲಿ ಅವರ ಪಾತ್ರ ಬಹಳ ದೊಡ್ಡದು. HN Shingeshwar, Nittur high school ನಿವೃತ್ತ ಕನ್ನಡ ಟೀಚರ್ ಅವರು. ಅವರು ಪ್ರತಿ ದಿವಸ ಬಂದು ಕಾರ್ಯಕ್ರಮದ ವ್ಯವಸ್ಥೆ ಸುಸೂತ್ರ ಆಗಬೇಕಾದ್ರೆ ಶೃಂಗೇಶ್ವರ ಕೊಡುಗೆ ಬಹಳ ದೊಡ್ಡದು. 3 ದಶಕದಿಂದ ಅವರಿಗೆ ಸಂಪರ್ಕ ಇದೆ ಈ ಸಂಸ್ಥೆಯೊಂದಿಗೆ. ಮಂಜುನಾಥ್ ಅವರು ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೊದಲು ನಮಗೆ ಕಂಪ್ಯೂಟರ್ನ ಎಲ್ಲ ಕೆಲಸ ಮಾಡ್ತಾಯಿದ್ರು. ಈಗ ವಿದ್ಯಾಪೋಷಕ್ ಇರ್ಬೋದು, ನಮ್ಮ ಕಲಾಂತರಂಗ ಪುಸ್ತಕ ಇರ್ಬೋದು, ಅದರಲ್ಲಿ ಕಂಪ್ಯೂಟರ್ನ ಕೆಲಸದಲ್ಲಿ ಮಂಜುನಾಥರ ಕೆಲಸ ಬಹಳ ಪ್ರಾಮುಖ್ಯವಾದದ್ದು. HN Venkatesh TMF ಹೈಸ್ಕೂಲಲ್ಲಿ HM ಮುಖ್ಯೋಪಾಧ್ಯಾಯರು, ಸಂಸ್ಕೃತ ಮತ್ತು ಹಿಂದಿಯ ಟೀಚರ್ ಕೂಡ ಹೌದು, ಸಕ್ರಿಯ ಕಾರ್ಯಕರ್ತರು. ನಮಿತಾ ನಮ್ಮ ಉದ್ಯೋಗಿ. ಬೆಳಿಗ್ಗೆ 9 ಗಂಟೆ ಬಂದರೆ ಮನೆ ಹೋಗೋ 9 ಗಂಟೆ ಆಗ್ತದೆ, ರಾತ್ರಿ 9 ಗಂಟೆ ಆಗ್ತದೆ. ನಿಸ್ಪೃಹವಾಗಿ ಇದನ್ನು ಒಂದು ತಪಸ್ಸಿನ ರೀತಿಯಲ್ಲಿ ನಮಿತಾ ಈ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಸೊ ಒಂದು ಟೀಮ್ ಆಗಿ ಇಲ್ಲಿರುವುದು ಈಗ ನಿಮಗೆ 8-10 ಜನ, ಒಂದು 40 ಜನರ ಟೀಮ್ ಇದೆ. ಪ್ರತಿಯೊಬ್ಬರದ್ದು ಒಂದೊಂದು ಕೊಡುಗೆ ಇದೆ. ಮನೆ ಕಟ್ಟಿಸಿಕೊಟ್ಟವರು, ನಿಮ್ಮ ಮಾತು ಆಗ ಬಂತು, ಮನೆ ಕಟ್ಟಿಸಿಕೊಟ್ಟವರು ಇಲ್ಲಿ ಸಾಮಾನ್ಯ ಕಾರ್ಯಕರ್ತರ ಕೆಲಸ ಮಾಡ್ತಾ ಇದ್ದಾರೆ. ಇದು ಈ ಸಂಸ್ಥೆಯ ಒಂದು ಶ್ರೇಷ್ಠತೆ. ಈ ಸಂಸ್ಥೆಯಲ್ಲಿ ನಮಗೆ ಅಧ್ಯಕ್ಷರಿಗೆ, ನಾನು ಕಾರ್ಯದರ್ಶಿಗೆ ಕೆಲಸ ಮಾಡೋದೇ ಒಂದು ಖುಷಿ. ಯಾಕಂದರೆ ಇಲ್ಲಿ ಯಾರು ಬಾಸ್ ಇಲ್ಲ, ಎಲ್ಲರೂ ಬಾಸ್ ಅಥವಾ ಎಲ್ಲರೂ ಸಾಮಾನ್ಯ ಕಾರ್ಯಕರ್ತರೇ. ಅವನು ಹೆಚ್ಚು, ಇವನು ಹೆಚ್ಚು, ಯಾರೂ ಇಲ್ಲ, ಎಲ್ಲರೂ ಡೌನ್ ಟು ಅರ್ತ್ ಇರುವಂಥ ವ್ಯಕ್ತಿಗಳು. ಆದ್ದರಿಂದ ಈ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು. ವಿದ್ಯಾಪೋಷಕ ಒಂದು ಮಹತ್ವವಾದಂತಹ ವಿಭಾಗ ಯಕ್ಷಗಾನ ಕಲಾರಂಗದ್ದು. ನಮ್ಮ ಶಕ್ತಿಯ 50% ಈ ಒಂದು ವಿಭಾಗಕ್ಕೆ ಹೋಗ್ತದೆ. 2005ರಲ್ಲಿ ಅದಮಾರು ಶ್ರೀಗಳ ಪರ್ಯಾಯದಲ್ಲಿ ಇದು ಆರಂಭಗೊಂಡದ್ದು. ಆಗ ನಾವು 88 ವಿದ್ಯಾರ್ಥಿಗಳಿಗೆ 1,22,000 ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟದ್ದು. ಅದು ಬೆಳೀತಾ ಬೆಳೀತಾ ಇದರ ಮೂಲ ಧಾರವಾಡದಲ್ಲಿ 2000ದಲ್ಲಿ ಅಲ್ಲಿ ಇನ್ಫೋಸಿಸ್ನ ಸುಧಾಮೂರ್ತಿ ಇದಕ್ಕೆ ಆರಂಭಿಕ ದೇಣಿಗೆಯನ್ನು ಕೊಟ್ಟು ತಿಕ್ಕೋಟ್ ಸರ್ ಮತ್ತು ಪ್ರಮೋದ್ ಕುಲಕರ್ಣಿ ಅಂತಹ ಉಪನ್ಯಾಸಕರ ಒಂದು ಸಮೂಹ ಇದನ್ನು ಆರಂಭಿಸಿತು. ಉಡುಪಿಯಲ್ಲಿ ಮಾಡಿ 80% ನಾವು ಮೊತ್ತವನ್ನು ಕೊಡ್ತೇವೆ, 20% ನೀವು ರೈಸ್ ಮಾಡಿದರೆ ಸಾಕು ಅಂತ ಹೇಳಿದರು.
ನಾವು ಅದನ್ನು ಸ್ವೀಕರಿಸಿದೆವು. ಯಕ್ಷಗಾನಕ್ಕೆ ಮತ್ತು ವಿದ್ಯಾಪೋಷಕ್ಕೆ ಏನೇನೂ ಸಂಬಂಧ ಇಲ್ಲ, ಇದು ಬಹಳ ಮುಖ್ಯವಾದ್ದು. ಯಕ್ಷಗಾನ ಕಲಾರಂಗದ ಕಾರ್ಯಕರ್ತರ ಸಾಮಾಜಿಕ ತುಡಿತದ ದ್ಯೋತಕ ವಿದ್ಯಾಪೋಷಕ್. ಇದೊಂದು ಸಂಸ್ಥೆ ಹೇಗೆ ಸಮಾಜದೊಂದಿಗೆ ಕೆಲಸ ಮಾಡಲಿಕ್ಕೆ ಖುಷಿ ಪಡ್ತದೆ ಎಂಬುದಕ್ಕೆ ಒಂದು ನಿದರ್ಶನ. ಇದು ಬೆಳೀತಾ ಬೆಳೀತಾ ಎಲ್ಲಿಗೆ ಬಂತು ಅಂತಂದರೆ, ಇದು 2024 20ನೇ ವರ್ಷ ತಿರುಗಿ ನೋಡಿದಾಗ ನಮಗೆ ಆಶ್ಚರ್ಯ ಆಗ್ತದೆ. ಇಷ್ಟವರೆಗೆ ಸುಮಾರು 6,000ಕ್ಕೂ ಮೇಲ್ಪಟ್ಟು ವಿದ್ಯಾರ್ಥಿಗಳಿಗೆ ನಾವು ಕೊಟ್ಟ ಮೊತ್ತ 10 ಕೋಟಿ ಮೀರಿದೆ.
6,000 ಮಕ್ಕಳಿಗೆ 10 ಕೋಟಿ.
ಯಾಕಂದರೆ ಪ್ರತಿ ವರ್ಷ ಸುಮಾರು 250-300 ಮಕ್ಕಳು ಎಂಟರ್ ಆಗ್ತಾರೆ ಫಸ್ಟ್ PUCಗೆ.
ಹಾ ಹಾ
ಒಮ್ಮೆ ಎಂಟರ್ ಆದರೆ ಆ ಮಕ್ಕಳು ಎಲ್ಲಿವರೆಗೆ ಕಲಿತಾರೆ, ನಮ್ಮ ಸ್ಟ್ರೀಮಲ್ಲಿ ಇರ್ತಾರೆ. ಈಗ ಮೆಡಿಕಲ್ ಮಾಡಿದವರು ಇದ್ದಾರೆ, ಇಂಜಿನಿಯರ್ ಇದ್ದಾರೆ, MBA ಇದ್ದಾರೆ, CA ಮಾಡಿದವರು ಇದ್ದಾರೆ. ಅವರೆಲ್ಲ ಎಂಟರ್ ಆದ್ದು SSLCಯಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿ 80ಕ್ಕೆ ಹೆಚ್ಚು ಮಾರ್ಕ್ ಪಡೆದಿದ್ದಾರೆ. ಫಸ್ಟ್ PUCಗೆ ಎಂಟರ್ ಆದರು, ಅವರ ಮನೆಗೆ ನಾವು ಹೋಗಿದ್ದೇವೆ, ಬಡವರು ಅಂತ ನಾವು ತೀರ್ಮಾನ ಮಾಡಿ ಅವರು ಎಂಟರ್ ಆದದ್ದು. ಎಲ್ಲಿಯವರೆಗೆ ಕಲಿತಾರೆ ಅಲ್ಲಿಯವರೆಗೆ ಅವರು ನಮ್ಮ ಸ್ಟ್ರೀಮಲ್ಲಿ ಇರ್ತಾರೆ. ಸ್ಕಾಲರ್ಶಿಪ್ ತಗೊಳ್ಳುವಾಗ ಒಂದು ಓದ್ ತಗೊಳ್ತೇವೆ, ನಾನು ಕೆಲಸ ಸಿಕ್ಕಿದ ಮೇಲೆ ಕನಿಷ್ಠ ಒಬ್ಬ ವಿದ್ಯಾರ್ಥಿಗೆ ಸಹಾಯ ಮಾಡ್ತೇವೆ ಹೇಳಿ. ಈ ವರ್ಷ ಈಗಾಗಲೇ ಒಂದು 10 ಲಕ್ಷಕ್ಕೂ ಮೇಲ್ಪಟ್ಟು ಮಕ್ಕಳ ಹಣ ಬಂದಿದೆ ನಮಗೆ
ಓಹೋ, ಅಂದ್ರೆ ನೀವು ಯಾರಿಗೆ ಕೊಟ್ಟಿದ್ದೀರೋ ಸೊ ಅವರಿಂದನೇ ಈಗ ಒಂದು 10 ಲಕ್ಷದಷ್ಟು ಅಂದ ಈ ವರ್ಷಕ್ಕೆ, ಈ ಒಂದು ವರ್ಷಕ್ಕೆ 10 ಲಕ್ಷದಷ್ಟು.
ಈ ಒಂದು ವರ್ಷದಲ್ಲಿ. ನಾಡ್ದೀಗ ಭಾನುವಾರ ಸ್ಕಾಲರ್ಶಿಪ್, ಆ ದಿವಸ ಒಂದು ಓದ್ ತಗೊಳ್ತೇವೆ. ನಾನು ಗುರು ಹಿರಿಯರ ಸಮ್ಮುಖದಲ್ಲಿ ಕೆಲಸ ಸಿಕ್ಕಿದ ಬಳಿಕ ಕನಿಷ್ಠ ಒಬ್ಬ ವಿದ್ಯಾರ್ಥಿಗೆ ನೆರವು ನೀಡ್ತೇನೆ ಹೇಳಿ. ಎಷ್ಟೋ ಮಂದಿ ಮರೆತು ಬಿಡ್ತಾರೆ, ಒಂದು 10-15% ಮಕ್ಕಳು ನೆನಪಿಟ್ಕೊಳ್ತಾರೆ. ಎಷ್ಟೋ ಮಂದಿ ಫಸ್ಟ್ ಸ್ಯಾಲರಿಯನ್ನು ಕೊಡ್ತಾರೆ.
ಹಾ
ಕೊಡುವಾಗ ಅವರ ಮೊಗದ ಖುಷಿ ಇದೆ ಅಲ್ಲ, ಅದು ವರ್ಣನಾತೀತ. ಸರ್, ನಾನು ಈ ದಿವಸಕ್ಕೋಸ್ಕರ ಕಾಯ್ತಾ ಇದ್ದೆ, ಈ ದಿವಸ ಬಂದದ್ದು ನಂದು ಸುದಿನ ಅಂತೇಳಿ. ಇನ್ನೆಷ್ಟೋ ಮಂದಿ ಪ್ರತಿ ವರ್ಷ ನಮಗೆ ದೇಣಿಗೆ ಕೊಡ್ತಾ ಇರ್ತಾರೆ. ಅದು ನಮಗೆ ತುಂಬ ಖುಷಿಯ ವಿಷಯ. ಇಲ್ಲಿ ಮನೆ ಭೇಟಿ ಮಾಡಲಿಕ್ಕಿದೆ. ಮನೆ ಭೇಟಿ ಮಾಡುವಾಗ ಆರಂಭದಲ್ಲಿ ಕರೆಂಟ್ ಇರಲಿಲ್ಲ. ಸೊ ನಾವು ಸೋಲಾರ್ ದೀಪ, ಸೆಲ್ಕೋದವರು ನಮಗೆ ಉಚಿತವಾಗಿ ಸೋಲಾರ್ ದೀಪ ಕೊಟ್ಟರು. ಸುಮಾರು 150 ಮಂದಿಗೆ ಈಗಾಗಲೇ ಸೋಲಾರ್ ದೀಪ ಅಳವಡಿಸಿದ್ದೇವೆ. ಈಗ ಎಲ್ಲರ ಮನೆಯಲ್ಲಿಯೂ ದೀಪ ಇದೆ, ಮನೆ ಇಲ್ಲ. 2012ರಲ್ಲಿ ಮನೆ ಕಟ್ಟಲಿಕ್ಕೆ ಆರಂಭಿಸಿದೆವು. ಒಬ್ಬ ಕಲಾವಿದನ ಮಗಳು ವಿದ್ಯಾಪೋಷಕಳಿದ್ದು, ಅವನು ಕಲಾವಿದ, ಮಂದಾರ್ತಿ ಮೇಳದ ಹಾಸ್ಯಗಾರ. ಜಾನುವಾರುಕಟ್ಟೆಯಲ್ಲಿ 2012ರಲ್ಲಿ ಪ್ರಥಮ ಮನೆ. ಈಗ ಇಷ್ಟರವರೆಗೆ 54 ಮನೆಯನ್ನು ಕಟ್ಟಿಸಿದ್ದೇವೆ. 5 ಮನೆ ಸಿದ್ಧವಾಗಿದೆ, ಬರುವ ತಿಂಗಳು ಅದರ ಉದ್ಘಾಟನೆ ಆಗ್ತದೆ. 10 ಮನೆಯನ್ನು ಈಗಾಗಲೇ ನಾವು ಭೇಟಿ ಮಾಡಿ ಎರಡನೇ ಸಲ ಸ್ಥಳವನ್ನು ಪರೀಕ್ಷಿಸಿ ಮನೆಗೆ ಹೋಗಿ ನೋಡಿ 10 ಮನೆ ನಮ್ಮ ಕನ್ಸ್ಟ್ರಕ್ಷನ್ನ ಲಿಸ್ಟಲ್ಲಿದೆ. ಅದು ಈ ವರ್ಷದ ಎಂಡಿನ ಒಳಗೆ 10 ಮನೆ ಆಗ್ತದೆ. ಅಂದರೆ ಇನ್ನು 15 ಮನೆ ಈ ವರ್ಷದ ಕೊನೆಯ ಒಳಗೆ ನಾವು ಮಾಡಿ ಮಕ್ಕಳಿಗೆ ಕೊಡಲಿಕ್ಕಿದ್ದೇವೆ. ಅಂದರೆ 70 ಮನೆ ಆಗುತ್ತದೆ. ಮತ್ತು ಬಹಳ ಸಂತೋಷದ ವಿಷಯ ಹೇಳಿದರೆ, ನಾವು ಯಾರತ್ರವೂ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಮನವಿ ಪತ್ರವನ್ನು ಮಾಡಿ ದೇಣಿಗೆಯನ್ನು ಕೇಳ್ತಾ ಹೋಗುವುದಿಲ್ಲ. ಸಮಾಜವೇ ನಮಗೆ ಕೊಡ್ತದೆ. ನಾವು ಎಲ್ಲರ ಹತ್ರ ಹೇಳುವುದುಂಟು, ನೀವು ಕೆಲಸದ ಹಿಂದೆ ಹೋಗಿ ಲಕ್ಷ್ಮಿ ನಿಮ್ಮ ಹಿಂದೆ ಬರ್ತಾಳೆ ಎಂಬುದಕ್ಕೆ ನಮ್ಮ ಸಂಸ್ಥೆ ಒಂದು ಉದಾಹರಣೆ. ಈ 10 ಮನೆಗೆ ಆಲ್ಮೋಸ್ಟ್ ಪ್ರಾಯೋಜಕರು ನಮಗೆ ರೆಡಿಯಾಗಿದ್ದಾರೆ, ಸಿದ್ಧರಾಗಿದ್ದಾರೆ. ಎಷ್ಟೋ ಮಂದಿ ತಮ್ಮ 60ನೇ ವರ್ಷವನ್ನು ಮನೆ ಕಟ್ಟಿಸಿ, ಇನ್ನು ಕೆಲವರು ಮದುವೆಯಾಗಿ 50ನೇ ವರ್ಷ, ಇನ್ನು ಕೆಲವರು 75 ವರ್ಷಕ್ಕೆ 3 ಮನೆ ಕಟ್ಟಿಸಿಕೊಟ್ಟವರು ಒಬ್ಬರಿದ್ದಾರೆ.
ತಾಯಿಗೆ 100 ವರ್ಷ ಆಯಿತು. ಅದಕ್ಕೆ ಅವರ ಮಕ್ಕಳು ಮೊಮ್ಮಕ್ಕಳು ಸೇರಿ ನಾಡ್ದು ಅದು ಮುಂದಿನ ತಿಂಗಳು 26ಕ್ಕೆ ಆ ಮನೆ ಉದ್ಘಾಟನೆ ಆಗ್ತದೆ ಜಾನುವಾರು ಕಟ್ಟೆಯಲ್ಲಿ. ಈಗಾಗಲೇ 7 ಲಕ್ಷ ರೂಪಾಯಿ ಕೊಟ್ಟಾಗಿದೆ ಅವರು. ಅವರ ತಾಯಿಯ ಅಜ್ಜಿಯ 100ನೇ ವರ್ಷವನ್ನು ಆಚರಿಸುವುದು ಒಂದು ಬಡ ವಿದ್ಯಾರ್ಥಿಗೆ ಮನೆಯನ್ನು ಕಟ್ಟಿಸಿಕೊಟ್ಟು. ಹೀಗೆ ಸಮಾಜದ ಸ್ಪಂದನೆಯನ್ನು ಅದು ವರ್ಣನಾತೀತ, ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಸಮಾಜ ನಮಗೆ ವಿಶೇಷ ರೀತಿಯಲ್ಲಿ ಸ್ಪಂದಿಸ್ತದೆ ಎಂಬುದಕ್ಕೆ ಕಲಾರಂಗ ಒಂದು ನಿದರ್ಶನ. ವಾರ್ಷಿಕವಾಗಿ ನಾವು ಒಟ್ಟು ಮಾಡುವಂಥದ್ದು 3-4 ಕೋಟಿಯ ವ್ಯವಹಾರ. ವಿದ್ಯಾಪೋಷಕ ಒಂದಾದರೆ ವಿದ್ಯಾಪೋಷಕ್ಕಿದ್ದೇ ಒಂದು ನಾವು ನಾಡ್ದು 1120 ವಿದ್ಯಾರ್ಥಿಗಳಿಗೆ 1 ಕೋಟಿಯ 15 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೇವೆ.
ಸರ್, ಈಗ ನೀವು ಕೊಡುವಂಥ ವಿದ್ಯಾರ್ಥಿಗಳು ಏನು ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟವರು ಅಥವಾ ಹೇಗೆ ಅದು?
ನಮ್ಮದು ಉಡುಪಿ ಜಿಲ್ಲೆ, ಕನ್ನಡ ಮೀಡಿಯಂನಲ್ಲಿ SLC ಮಾಡಿರಬೇಕು, ಬಡವರಾಗಿರಬೇಕು, 80ಕ್ಕಿಂತ ಹೆಚ್ಚು ಅಂಕ ಗಳಿಸಿರಬೇಕು.
ಹಾಂ ಹಾಂ
ಅರ್ಜಿ ಹಾಕ್ತಾರೆ, ಅದರಲ್ಲಿ ಮನೆಯ ರೂಟ್ ಬರಲಿಕ್ಕಿದೆ, ಆ ರೂಟನ್ನು ಇಟ್ಕೊಂಡು ನಾವು ಮನೆಗೆ ಹೋಗ್ತೇವೆ.
ಹಾಂ ಹಾಂ ಹಾಂ
ಒಂದು ಮಿತಿ ಇದೆ. ಯಕ್ಷಗಾನ ಕಲಾವಿದರಿಗೆ ಆಗುವಾಗ ಹಾಗಲ್ಲ.
ಹಾಂ ಹಾಂ
5 ಜಿಲ್ಲೆ, ಕಾಸರಗೋಡು ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಶಿವಮೊಗ್ಗ, ಉತ್ತರ ಕನ್ನಡ. ಈ ಸರಿ ಸುಮಾರು 70 ಯಕ್ಷಗಾನ ಕಲಾವಿದರ ಮಕ್ಕಳಿಗೆ 7 ಲಕ್ಷಕ್ಕೂ ಮೇಲ್ಪಟ್ಟು ಕೊಡ್ತಾ ಇದ್ದೇವೆ, ಅದು ವಿದ್ಯಾಪೋಷಕಿನ ಮೂಲಕ.
ಹಾಂ ಸರ್, ಈಗ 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 ನಡೆ ಸಾವಿರದ ಎಷ್ಟೋ ಮಕ್ಕಳಿಗೆ ಕೊಡ್ತೀರಲ್ಲ, ಅಂದರೆ ಒಬ್ಬ ಮಕ್ಕಳಿಗೆ ಅಂದ್ರೆ ಹೇಗೆ? ಅಂದರೆ ಅವರ ಕಾಲೇಜ್ ಫೀಸನ್ನು ಕೊಡೋದಾ ಅಥವಾ?
ನಮ್ಮ ಹೆಚ್ಚಿನ ಮಕ್ಕಳು ಗೌರ್ಮೆಂಟ್ PU college ಅಥವಾ ಡಿಗ್ರಿ ಕಾಲೇಜ್ ಸೇರ್ತಾರೆ.
ಹಾಂ
ನಾವು ಸಾಮಾನ್ಯ PU ಕಾಲೇಜಿಗೆ 4,000 ರೂಪಾಯಿ ಆರಂಭಿಸ್ತೇವೆ, ಮಿನಿಮಮ್ 4,000 ರೂಪಾಯಿ.
ಹಾಂ
ಏಡೆಡ್ ಅಥವಾ ಪ್ರೈವೇಟ್ ಕಾಲೇಜ್ ಆದರೆ ಸ್ವಲ್ಪ ಜಾಸ್ತಿ ಕೊಡ್ತೇವೆ, 1-2 ಸಾವಿರ ರೂಪಾಯಿ ಜಾಸ್ತಿ ಕೊಡ್ತೇವೆ. ಡಿಗ್ರಿ ಮಕ್ಕಳಿಗಾದರೆ 7-8 ಸಾವಿರ ರೂಪಾಯಿ ಕೊಡ್ತೇವೆ. ಪೋಸ್ಟ್ ಗ್ರ್ಯಾಜುಯೇಷನ್ ಆದರೆ ಅದು 10ರಿಂದ 20 ಸಾವಿರದವರೆಗೆ ನಮ್ಮ ರೇಂಜ್ ಇರ್ತದೆ. ಇಂಜಿನಿಯರ್ ಮಕ್ಕಳಾದರೆ 5,000ದ ಒಳಗೆ ರ್ಯಾಂಕ್ ಆದರೆ ನಾವು ಕೊಡುವ ಮೊತ್ತ ಪರ್ ಇಯರ್ 40,000ದಿಂದ 75,000 ರೂಪಾಯಿ ಇದೆ ಪರ್ ಇಯರ್.
ಹಾಂ
ಅಂದರೆ ಒಂದು ಮಗು 75,000 ಪಡೆದ್ರೆ 4 ವರ್ಷ ಆಗುವಾಗ 3 ಲಕ್ಷ ರೂಪಾಯಿ ಈ ಸಂಸ್ಥೆ ಅವರಿಗೆ ವಿದ್ಯಾರ್ಜನೆ ಕೊಡ್ತಾ ಇದೆ.
ಹಾಂ ಹೋ ಸರ್, ಈಗ ನೀವು ಒಬ್ಬನಿಗೀಗ ಶುರು ಮಾಡಿದರೆ, ಈಗ ಫಸ್ಟ್ PUCಯಿಂದ ಶುರು ಮಾಡಿದರೆ ಅವನು ಓದು ಮುಗಿಯುವವರೆಗೂ ಕೂಡ ನೀವು ಕೊಡ್ತಾ ಇರ್ತೀರಿ.
ನಮ್ಮ ಸ್ಟ್ರೀಮಲ್ಲಿ ಇರ್ತಾರೆ. ನಮ್ಮ ನಿಬಂಧನೆ ಇದೆ, ಅವರಿಗೆ ಒಂದು ದಾನಿಗಳ ಅಡ್ರೆಸ್ ಕೊಡ್ತೇವೆ.
ಹಾಂ
ವರ್ಷಕ್ಕೆ ಮಿನಿಮಮ್ 4 ಪತ್ರ ಬರಿಬೇಕು ಅವ್ರ ದಾನಿಗೆ.
ಹಾಂ ಸರ್, ಆ ಪತ್ರ ಬರೆಯೋದ್ರ ಬಗ್ಗೆ ನಾನು ವಿಶೇಷವಾಗಿ ಕೇಳಿದ್ರೆ ಅದು ಹೇಗೆ ಸರ್, ಏನು ಅಂತ ಪತ್ರ ಬರೀಬೇಕು, ಅದರ ಒಂದು ಭಾವನಾತ್ಮಕ ನಂಟು ಹೇಗೆ ಸರ್?
ಏನು ಹೇಳಿದರೆ, ಕೇವಲ ಅಂಕ ಗಳಿಸುವುದು ಮಾತ್ರ ಅಲ್ಲ, ಒಂದು ಸನ್ನಡತೆಯನ್ನು, ಕೃತಜ್ಞತೆಯ ಭಾವವನ್ನು ಮಕ್ಕಳಲ್ಲಿ ಉದ್ದೀಪನಗೊಳಿಸಬೇಕು. ಅವನಿಗೆ ದುಡ್ಡುಂಟು, ದುಡ್ಡು ಕೊಡ್ತಾನೆ, ಮರ್ತು ಬಿಡುವುದು ಅಲ್ಲ, ಒಂದು ಸಂಪರ್ಕ ಬೇಕು. ಸೊ ವರ್ಷದಲ್ಲಿ 4 ಪತ್ರವನ್ನು ಮಕ್ಕಳು ದಾನಿಗಳಿಗೆ ಬರಿಬೇಕು, ಅದರ ಜೆರಾಕ್ಸ್ ಕಾಪಿಯನ್ನು ನಮಗೆ ಬರೀಬೇಕು. ನಾವು ಪ್ರತಿ ಮಗುವಿಗೂ ಒಂದು ID number ಅಂತ ಕೊಡ್ತೇವೆ. ಉದಾಹರಣೆಗೆ ಈ ವರ್ಷ ಹೊಸತಾಗುವ ಒಂದು ಹುಡುಗಿಗೆ ಅಥವಾ ಹುಡುಗನಿಗೆ 88/2024 ಅಂತ ಇರ್ತದೆ. ಕಳೆದ ವರ್ಷ ಒಬ್ಬ 88 ಇರ್ತಾನೆ, 88/2023. ಅದು ಥ್ರೂ ಔಟ್ ಅವನ ಹೆಸರಿನ ಒಟ್ಟಿಗೆ ಆ ID number ಇರಲೇಬೇಕು.
ಹಾಂ
ID number ಇರಲೇಬೇಕು. ಆಮೇಲೆ ಅದನ್ನು ನಾವು ಯಾವುದೇ ಅವರೊಂದು ಪತ್ರ ಬರೆದಿದ್ರು ನಾವು ಫಸ್ಟ್ ಹೆಸರಿನ ಮುಂದೆ ID ನಂಬರನ್ನು ನೋಡ್ತೇವೆ. ಅವರಿಗೆ ಫೈಲ್ ಮಾಡ್ತೇವೆ, ಒಂದು ಫೈಲ್ ಇರ್ತೇವೆ. ಅದು ಆರಂಭದ ಅವರ ಅರ್ಜಿಯಿಂದ ಹಿಡಿದು ಪತ್ರ ಎಲ್ಲವೂ ಜಾತಕ, ಆ ಫೈಲನ್ನು ನೋಡ್ತೇವೆ. ಒಂದು ಮಗು ಬಂದ ಕೂಡಲೇ ಫಸ್ಟ್ ತೆಗೆಯುವುದು ಆ ಫೈಲನ್ನು. ನಾವು ಫೈಲ್ ತೆಗೆದು ಜಾತಕ ನೋಡ್ತೇವೆ. ಪತ್ರ ಬರೆಯಲಿಲ್ಲದ್ರೆ ಅವರನ್ನು ಸ್ಟ್ರೀಮಿನಿಂದ ತೆಗಿತೇವೆ ನಾವು. ಇದು ಒಂದು. ಎರಡನೇದು, ಫಸ್ಟ್ PUC ಆದ ಕೂಡಲೇ ಒಂದು 5 ದಿವಸದ ರೆಸಿಡೆನ್ಷಿಯಲ್ ಕ್ಯಾಂಪ್ ಉಂಟು. ಅದು ಅಂಬಲ್ಪಾಡಿಯಲ್ಲಿ ಮಾಡ್ತಾ ಇದ್ದೆವು. ಈ ವರ್ಷ ನಮ್ಮ ಹೊಸ ಕಟ್ಟಡದಲ್ಲೇ ಮಾಡಿದ್ದೇವೆ. ಅದು ಕಂಪಲ್ಸರಿ, ಯಾಕಂದರೆ ಮುಕ್ಕಾಲು ವಾಸಿ ಹುಡುಗಿಯರು. ಈಗಲೇ ನಮ್ಮಲ್ಲಿ 1120 ಇದ್ದರೆ ಅದರಲ್ಲಿ ಸುಮಾರು ಹತ್ತಿರ ಹತ್ತಿರ 800 ಹುಡುಗಿಯರಿದ್ದಾರೆ.
ಹುಡುಗಿಯರು.
ಸಿಂಗಲ್ ಪೇರೆಂಟ್ ಎಷ್ಟೋ ಮಂದಿ, ತಂದೆ ಇದ್ದರೆ ತಾಯಿ ಇಲ್ಲ, ತಾಯಿ ಇದ್ದರೆ ತಂದೆ ಇಲ್ಲ, ಎಷ್ಟೋ ಮತ್ತಿಗೆ ಎರಡು ತಂದೆ ತಾಯಿ ಇಬ್ಬರು ಇಲ್ಲದವರಿದ್ದಾರೆ, ಇಬ್ಬರು ಅಸೌಖ್ಯದಲ್ಲಿದ್ದಾರೆ, ಅಥವಾ ಇಬ್ಬರು ದುಶ್ಚಟವನ್ನು ಹೊಂದಿದವರಿದ್ದಾರೆ. ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡಬೇಕು. ಅದು ಕ್ಯಾಂಪ್ ತುಂಬ ಪರಿಣಾಮಕಾರಿಯಾಗಿ ಆಗ್ತದೆ. ಅದು ಕಂಪಲ್ಸರಿ. ಭಾಗವಹಿಸದೇ ಇದ್ದರೆ ಅವರನ್ನು ಡಿಲೀಟ್ ಮಾಡ್ತೇವೆ. ಪತ್ರವು ಹಾಗೆ 4 ಪತ್ರ ಬರೆಯದಿದ್ರೆ ಅವರನ್ನು ಸ್ಟ್ರೀಮಿನಿಂದ ತೆಗಿತೇವೆ, ವಾರ್ನ್ ಮಾಡ್ತೇವೆ ಕೆಲವೊಮ್ಮೆ. ಯಾಕಂದರೆ ಒಂದು ಕೃತಜ್ಞತೆ ಬೇಕು. ನಮಗೆ ಯಾರು ನೆರವು ನೀಡಿದ್ದಾರೆ ಅವರ ಬಗ್ಗೆ ಸದಾ ನೆನಪಿಟ್ಕೊಳ್ಬೇಕು. ಈ ಸಂಸ್ಥೆಯು ಇಷ್ಟು ಬೆಳೀಲಿಕ್ಕೆ ಕಾರಣ ನಮಗೆ ಯಾರೇ ಡೊನೇಟ್ ಮಾಡಲಿ, ನಮ್ಮ ದೇವರು ಯಾರು ಹೇಳಿದರೆ ಅವರು ದಾನಿಗಳು, ಅವರನ್ನು ನಾವು ಯಾವತ್ತೂ ಮರೆಯುವುದಿಲ್ಲ. ಅವರು ರಾತ್ರಿ 1 ಗಂಟೆ ಫೋನ್ ಮಾಡಿದರೆ ನಮ್ಮ ಕಾರ್ಯಕರ್ತರು ಅವರು ಹೇಳಿದ ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಇದು 1 to 1 ಒಂದು ಸಮಾಜಕ್ಕೆ ಮತ್ತು ಒಂದು ಸಂಸ್ಥೆಗೆ ಇರಬೇಕಾದಂಥ ಒಂದು ಬಾಂಧವ್ಯ. ಈ ಬಾಂಧವ್ಯ ವಿದ್ಯಾರ್ಥಿಗಳಿಗೆ ಮತ್ತು ದಾನಿಗಳಿಗೆ ಇರಬೇಕು. ಇದು ತುಂಬ ಮಂದಿ ಎಷ್ಟೋ ದಾನಿಗಳಿಗೆ ಮಕ್ಕಳಿಲ್ಲ, ಅವರಿಗೆ ಅವರು ಈ ಹುಡುಗಿಯನ್ನು ಹುಡುಗನ್ನೇ ತನ್ನ ಮನೆಯ ಮಗು ಅಂತ ಭಾವಿಸ್ಕೊಂಡಿದ್ದಾರೆ. ಅವರಿಗೆ ಒಂದು ಕೆಲಸ ಸಿಕ್ಕಿದಾಗ ಅವರಿಗೆ ಆಗುವ ಖುಷಿಗೆ ಅದು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಮಕ್ಕಳು ಕೆಲಸ ಸಿಕ್ಕಿದ ಕೂಡಲೇ ದಾನಿಗೊಂದು ಫೋನ್ ಮಾಡ್ತಾರೆ, ಅವ್ರಿಗೆ ಎಷ್ಟು ಖುಷಿ ಆಗ್ತದೆ. ಎಷ್ಟೋ ದಾನಿಗಳು ಮಕ್ಕಳಿಗೆ ಯೂನಿಫಾರ್ಮ್ ಅಥವಾ ಬಟ್ಟೆಯನ್ನು ತೆಗೆಸ್ಕೊಟ್ಟದ್ದು ಇದೆ. ಸೊ ಆ ಮಕ್ಕಳ ಮೇಲೆ ಅಷ್ಟು ಪ್ರೀತಿಯನ್ನು ಹೊಂದಿರ್ತಾರೆ.